ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಶೇಷ ಹಾಗಲಕಾಯಿ ಪಲ್ಯ. ಇವತ್ತು ನಾವು ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ನಾರ್ತ್ ಇಂಡಿಯನ್ ಹಾಗಲಕಾಯಿ ಪಲ್ಯವನ್ನು ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀವಿ. ಬನ್ನಿ, ನೀವು ಕೂಡ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ.
ಫಸ್ಟಿಗೆ ನಾವು ಹಾಗಲಕಾಯಿ ಹೊರಭಾಗದಲ್ಲಿರುವಂತಹ ಸಿಪ್ಪೆಯನ್ನು ಈ ರೀತಿ ತೆಗೆದು ನೀರಲ್ಲಿ ಹಾಕ್ಕೊಳ್ಬೇಕು. ಅದಾದ ನಂತರ ಹಾಗಲಕಾಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು. ಹಾಗಲಕಾಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡ ನಂತರ ಅದಕ್ಕೆ ಸ್ವಲ್ಪ ಹಳದಿ ಮತ್ತು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ಇದಕ್ಕೆ ನೀರನ್ನು ಹಾಕುವಾಗಿಲ್ಲ, ಹೀಗೆ ಡ್ರೈ ಆಗಿ ಹಳದಿ ಮತ್ತು ಉಪ್ಪನ್ನು ಹಾಕಿ ಅರ್ಧ ಗಂಟೆಗಳ ಕಾಲ ಇದೇ ರೀತಿ ಹೊರಗಡೆ ಇಟ್ಟು ಬಿಡುವ.
ಅರ್ಧ ಗಂಟೆಯ ನಂತರ ಹಾಗಲಕಾಯಿ ನೀರನ್ನು ಬಿಟ್ಕೊಳ್ಳುತ್ತೆ. ಆಗ ಇದನ್ನು ಈ ರೀತಿ ಗಟ್ಟಿಯಾಗಿ ಹಿಂಡಿ ನೀರನ್ನೆಲ್ಲ ತೆಗೆದುಬಿಡಬೇಕು. ಇನ್ನೊಮ್ಮೆ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಂಡು ಅದನ್ನು ಇನ್ನೊಂದು ಸಾರಿ ಹಿಂಡ್ಕೊಳ್ಬೇಕು. ನೀರಿಲ್ಲದಂತೆ ಚೆನ್ನಾಗಿ ಹಿಂಡಿ ಡ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಈ ಹಾಗಲಕಾಯಿ ಪಲ್ಯವನ್ನು ಡ್ರೈ ರೋಸ್ಟ್ ಮಾಡ್ತಾಯಿದ್ದೀವಿ. ಹಾಗಾಗಿ ಈ ರೀತಿ ಗಟ್ಟಿಯಾಗಿ ಹಿಂಡಿ ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು.
ನಂತರ ನಾವು ಎಷ್ಟು ಹಾಗಲಕಾಯಿ ತಗೊಂಡಿರ್ತೀವಲ್ವ, ಅಷ್ಟೇ ಅಳತೆಯ ಈರುಳ್ಳಿಯನ್ನು ತಗೊಳ್ಬೇಕು. ಈರುಳ್ಳಿಯನ್ನು ಈ ರೀತಿ ಉದ್ದ ಉದ್ದವಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಹಾಗೆ ಅದರ ಜೊತೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಳ್ಬೇಕು. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ನಂತರ
ಸ್ವಲ್ಪ ಮೆಂತೆಯನ್ನು ಹಾಕ್ಕೊಳ್ಬೇಕು. ಮೆಂತೆ ಫ್ರೈ ಆದ ನಂತರ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಮೆಂತೆ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿ ಮೇಲೆ ಬರಬೇಕು. ಆ ನಂತರ
ಈರುಳ್ಳಿ ಮತ್ತು ಹಾಗಲಕಾಯನ್ನು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀವಿ. ಇದೆರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ. ಈ ರೀತಿ ತಿರುಗಿಸ್ಕೊಂಡೇ ಈರುಳ್ಳಿ ಮತ್ತು ಹಾಗಲಕಾಯನ್ನು ಎಣ್ಣೆಯಲ್ಲಿಯೇ ಫ್ರೈ ಮಾಡ್ಕೊಳ್ಬೇಕು. ಯಾವುದೇ ಮಸಾಲೆ ಅಥವಾ ಉಪ್ಪನ್ನು ಹಾಕೋದು ಬೇಡ. ಯಾಕಂದರೆ ಹಾಗಲಕಾಯನ್ನು ಉಪ್ಪಿನಲ್ಲಿ ನೆನೆಸಿಟ್ಟಿರ್ತೀವಿ. ಹಾಗಲಕಾಯಿ ಉಪ್ಪನ್ನು ಎಳ್ಕೊಂಡಿರುತ್ತೆ. ಹಾಗಾಗಿ ಯಾವುದನ್ನು ಹಾಕೋದು ಬೇಡ. ಬರೀ ಹೀಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಸ್ವಲ್ಪ ಹೊತ್ತು ಮುಚ್ಚಳವನ್ನು ಮುಚ್ಚಿ ಸ್ಲೋ ಫ್ಲೇಮಲ್ಲಿ ಹಾಗಲಕಾಯಿ ಮತ್ತು ಈರುಳ್ಳಿಯನ್ನು ಬೇಯಿಸ್ಕೊಳ್ಳುವ.
ಸ್ವಲ್ಪ ಬೇಗ ಆಗಬೇಕಂದ್ರೆ
थोड़ा तो
ಒಂದು ಪ್ಲೇಟನ್ನು ಈ ರೀತಿ ಮುಚ್ಚಿಟ್ಕೊಳ್ಳಿ. ಆಗ ಬಹಳ ಬೇಗ ಫ್ರೈ ಆಗುತ್ತೆ.
ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವರು ನಮ್ಮ ಬ್ರದರ್ ಭಯ ನಮಗೆ ಹಾಗಲಕಾಯಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದಾರೆ.
ಆಗಾಗ್ಗೆ ಮುಚ್ಚಿದ ಲಿಡ್ಡನ್ನು ತೆಗೆದು ತಿರುಗಿಸ್ಕೊಳ್ತಾ ಇರಬೇಕು, ಇಲ್ಲದಿದ್ದರೆ ತಳ ಹಿಡ್ಕೊಳ್ಳುತ್ತೆ.
ಸ್ವಲ್ಪ ಹೊತ್ತು ಕವರ್ ಮಾಡಿದ ನಂತರ ಲಿಡ್ ತೆಗೆದು 5ರಿಂದ 10 ನಿಮಿಷ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಆಯಿತು.
ಈಗ ಆಲ್ಮೋಸ್ಟ್ ರೆಡಿ ಆಗಿದೆ. ಫೈನಲ್ ಆಗಿ 1 ಚಮಚದಷ್ಟು ಲೆಮನ್ ಜ್ಯೂಸನ್ನು ಹಾಕಿ ಕ್ಲೋಸ್ ಮಾಡುವ.
ಉತನಾ ನಿಂಬು ಪಡೇಗಾ.
ಲೆಮನ್ ಹಾಕಿ ಕುಕ್ ಮಾಡೋದು ಬೇಡ, ಕುಕ್ ಮಾಡಿದರೆ ಅದು ಕಹಿ ಆಗುತ್ತೆ. ಜಸ್ಟ್ ಆಫ್ ಮಾಡಿ.
ಇಷ್ಟಾದರೆ ರೆಡಿ ಆಯಿತು. ಈಗ ಒಂದು ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡು ಸರ್ವ್ ಮಾಡಿಕೊಳ್ಳುವ. ಸಖತ್ತಾಗಿರುವಂತಹ, ತುಂಬಾ ಟೇಸ್ಟಿಯಾದಂತಹ, ಸಿಂಪಲ್ ಆದಂತಹ ಕರೇಲ ಅಥವಾ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ.
ಇದನ್ನು ಚಪಾತಿ ಅಥವಾ ರೋಟಿಯೊಟ್ಟಿಗೆ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ.
ಫ್ರೆಂಡ್ಸ್, ನಮ್ಮ ಈ ಪ್ರಯತ್ನ ನಿಮಗೇನಾದರೂ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.